ಬಿಡಬ್ಯಾಡ ಭ್ರಷ್ಟರನ್ನ ಬಿಡಬೇಡಿ. ಇವತ್ತು ಧರ್ಮಸ್ಥಳ I think ಬೆಳ್ತಂಗಡಿನಲ್ಲಿ ತಹಸೀಲ್ದಾರ್ ಆಫೀಸ್ಗೆ I think ಒಂದಷ್ಟು ಜನ ಹೋಗಿ ಆ, ಒಂದು ಮೆಮೊರಂಡಮ್ ಅನ್ನ ಕೊಡಕ್ ಹೋಗಿದ್ದಾರೆ. ಎಲ್ಲಾರನು ಪೊಲೀಸರು ತುಂಬಿಕೊಳ್ಳಗೆ ಹೊಟ್ಟೋಗವ್ರೆ. ನೋಡ್ರಿ, ನಮ್ ದೇಶದಲ್ಲಿ ನೀವು ನ್ಯಾಯನೂ ಕೇಳಂಗಿಲ್ಲ, ಅನ್ಯಾಯ ಮಾಡಿ ನಮ್ಗೆ ಪಾಲ್ ಕೊಡಿ, ಸಪೋರ್ಟ್ ಮಾಡ್ತೀವಿ. ಅದು ಬಿಟ್ರೆ ಸರ್ಕಾರ ಹೇಳೋದು, ನಾನು ಹೇಳ್ತಾ ಇಲ್ಲ, ಪೊಲೀಸರಾಗಿರ್ಬೋದು, ಸರ್ಕಾರ ಆಗಿರ್ಬೋದು, ವ್ಯವಸ್ಥೆ ಆಗಿರ್ಬೋದು, ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, ನೀವು ಅನ್ಯಾಯ ಅನ್ಯಾಯದ ವಿರುದ್ಧ ಧ್ವನಿ ಎತ್ತೀರಾ, ಪರ್ಮಿಷನ್ ಕೊಡೋದಿಲ್ಲ. ಇವತ್ತು ಬೆಳ್ತಂಗಡಿನಲ್ಲಿ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಏನೋ ಕೊಡಕ್ ಹೋಗವ್ರೆ, ಎಲ್ಲರನ್ನು ತುಂಬಿಕೊಂಡು ಹೋಗಿದ್ದಾರೆ. ಏನ್ ಹೇಳ್ಬೇಕು ಗುರು? ಅಲ್ಲ ಗುರು, ಬೆಳ್ತಂಗಡಿಲಿ ತಹಸೀಲ್ದಾರ್ಗೆ ಮೆಮೊರಂಡಮ್ ಕೊಡೋಕೋರೆ, ಅವ್ರನ್ನೆಲ್ಲ ತುಂಬ್ಕೊಂಡು ಪೊಲೀಸರು ಹೋಗ್ಬಿಟ್ರೆ. ನಮ್ಮ ದೇಶದಲ್ಲಿ, ಕರ್ನಾಟಕದಲ್ಲಿ ನೀವು ನ್ಯಾಯ ಕೇಳಂಗಿಲ್ಲ. ಇದು ಇವತ್ತಿನ ಬೆಳ್ತಂಗಡಿನಲ್ಲಿ ನಮಗ್ ಗೊತ್ತಾಗಿದ್ದೇನು ಅಂತಂದ್ರೆ, ಕೇಳ್ಬೇಡ ನ್ಯಾಯ ಕೇಳ್ಬೇಡ, ಕೇಳ್ಬೇಡ ನ್ಯಾಯ ಕೇಳ್ಬೇಡ, ಕೇಳ್ಬೇಡ ನ್ಯಾಯ ಕೇಳ್ಬೇಡ, ಬೆಳ್ತಂಗಡಿಲಂತೂ ನ್ಯಾಯನ ಕೇಳೇ ಬೇಡ. ಇದು ನಮ್ಮ ಕರ್ನಾಟಕದಲ್ಲಿ ಪೊಲೀಸ್ ಇಲಾಖೆ ಮಾಡುತ್ತಿರುವ ಅವಾಂತರಗಳು. ಒಂದೆರಡಲ್ಲ ಗುರು, ಈ ಪೊಲೀಸನ್ನ ಡಿಪಾರ್ಟ್ಮೆಂಟ್ನ ಇಟ್ಕೊಂಡು ಅವರನ್ನೂ ಭ್ರಷ್ಟರು ಮಾಡಿ, ಅವರನ್ನೂ ಅಧ್ವಾನ ಮಾಡಿ, ಅವ್ರ ಲೈಫನ್ನು ಹಾಳು ಮಾಡಿದಂತ ರಾಜಕಾರಣಿಗಳು ಇವತ್ತು ಮಾಡ್ತಾ ಇರೋದೇನು ಅಂತಂದ್ರೆ, ನ್ಯಾಯ ಕೇಳಕ್ಕೆ ಯಾರನ್ನು ಬಿಡುತ್ತಿಲ್ಲ. ಸೊ ನಾನು ಹೇಳೋದೇನು ಅಂತಂದ್ರೆ, ನ್ಯಾಯನ ಕೇಳಬೇಕು ಅಂದ್ರೆ ಕಾನೂನಾತ್ಮಕವಾಗಿ ಕೇಳಿ. ನನ್ ತಿಳ್ ಮಟ್ಟಿಗೆ ಹೋರಾಟ ಹೋರಾಟ ಬೇಕು, ಬಟ್ ಕಾನೂನಿನ ಹೋರಾಟ ತುಂಬಾ ಇಂಪಾರ್ಟೆಂಟು. ಏಕ್ ರೂಪಾಯಿ ಕಾ ಪೆನ್, ಒಂದ್ ರೂಪಾಯಿ ಪೆನ್ನು, ಇಪ್ಪತ್ತೈದು ಪೈಸಾ ಹಾಳೆ, ಒಬ್ಬ ಭ್ರಷ್ಟ ಅಧಿಕಾರಿಯ ಲೈಫ್ ಅನ್ನು ಹಾಳು ಮಾಡಬಹುದು. ಇದು ನಾನು ಸೀಕ್ರೆಟ್ ಅಂತ ಹೇಳ್ತಾ ಇಲ್ಲ, this is a really secret. ನಾನು ಇಷ್ಟು ದಿನ ಆಟ ಆಡ್ಕೊಂಡ್ ಬಂದಿದ್ದೆ ಪೆನ್ನಿಂದ, ಈ ಪೇಪರಿಂದ. ಈ ಒಂದ್ ರೂಪಾಯಿ ಪೆನ್ನು, ಇಪ್ಪತ್ತೈದು ಪೈಸಾ ಹಾಳೆ, ಎರಡು ಜಾಯಿಂಟ್ ಆಯ್ತು ಅಂತಂದ್ರೆ ಅವನ ಭ್ರಷ್ಟನ ಲೈಫು ಸ್ಕ್ರಾಪ್ ಆಯ್ತು ಅಂತ. ಪೇಪರು ಪೆನ್ನಿಂದ ಜ್ಞಾನದಿಂದ ಸಾಕಷ್ಟು ಬದಲಾವಣೆ ಮಾಡಬಹುದು, ಸಾಕಷ್ಟು ದೊಡ್ಡ ಮಟ್ಟದ ಹೋರಾಟಕ್ಕೆ ನಾವು ನಾಂದಿ ಆಡಬಹುದು, ಗೆಲ್ಲಬಹುದು. ಈ ಭ್ರಷ್ಟರಿಗೆ ಸಿಂಹ ಸ್ವಪ್ನ ಆಗ್ಬೋದು, ಬಟ್ ಅದನ್ನ ಕಲ್ತ್ಕೊಳ್ಬೇಕಾಗಿದೆ. ಎಲ್ಲಾವುದು ಬೀದಿನಲ್ಲೇ ಸಿಗಲ್ಲ, ಕಾನೂನಾತ್ಮಕ ಹೋರಾಟದಲ್ಲೂ ಕೂಡ ಬೇಕಾಗುತ್ತೆ. The brand fire, the brand fire ನಡಗಿಸ್ಬೇಕು ಹಂಗೆ ಭ್ರಷ್ಟರು ನಂಗೆ ನಡಗಿಸ್ಬೇಕು, ನಡಗ್ಬೇಕು ಭ್ರಷ್ಟರು, ನಡಗ್ಬೇಕು, ನಡಗ್ಬೇಕು ಭ್ರಷ್ಟರು, ನಡಗ್ಬೇಕು. ಬೆಳ್ತಂಗಡಿಯಲ್ಲಿ ನ್ಯಾಯ ಕೇಳಬಾರ್ದು, ಬೆಳ್ತಂಗಡಿಯಲ್ಲಿ ನ್ಯಾಯ ಕೇಳಬಾರ್ದು, ಧರ್ಮಸ್ಥಳ ವಿಚಾರ ಮಾತಾಡಬಾರದು.
ಕೇಳ್ಬೇಡ ನ್ಯಾಯ ಕೇಳ್ಬೇಡ, ಕೇಳ್ಬೇಡ ನ್ಯಾಯ ಕೇಳ್ಬೇಡ, ಕಾಂಗ್ರೆಸ್ ಗೌರ್ಮೆಂಟಿನ ಅಡಿಯಲ್ಲಿ ನ್ಯಾಯವನ್ನು ಕೇಳ್ಬೇಡ, ಯಾಕಂದ್ರೆ ಇಲ್ಲಿ ನಡೆಯೋದೆಲ್ಲ ಅನ್ಯಾಯ. ಏನ್ ಗುರು, ಏನೋ ಒಂದ್ ಸುಮ್ಮನೆ ಹೇಳ್ದೆ, ಏನೋ ಒಂದ್ ನೋಡ್ಕೊಳ್ಳಿ. ಬಟ್ ಒಂದಂತೂ ನಿಜ, ಎಸ್ ಐ ಟಿಯಲ್ಲಿ ನಾಲ್ಕು ಜನ ಯಾರಾದರೂ ರೆಕಾರ್ಡಿಂಗ್ ತೆಗಿ ರೀ ಜಗ್ಗಣ್ಣ, ಹೇ ಹೇ ಅದೆಲ್ಲ ನಮ್ ಟಾಪಿಕ್, ನೀವು ಮಾತಾಡಬಾರ್ದು. ಎಸ್ ಐ ಟಿಯ ಸಂಪೂರ್ಣ ಒಂದಷ್ಟು ರಿಪೋರ್ಟ್ ಅನ್ನ ಒಂದ್ ಯಾವುದೋ ಒಂದು ಸಂಸ್ಥೆ ಮಾಡ್ತಾ ಇದೆ. ಅತಿ ಶೀಘ್ರದಲ್ಲೇ ಎಸ್ ಐ ಟಿಯ ಮುಖವಾಡ ಕಳಚಲಿದೆ. ಯಾವ ಎಸ್ ಐ ಟಿನ ಇಟ್ಕೊಂಡು ಸರ್ಕಾರ ಹುಚ್ಚಾಟ ಮೆರಿತಾ ಇದೆಯೋ, ಯಾವ ಎಸ್ ಐ ಟಿ ನ್ಯಾಯನ ಕೊಡೋದು ಬಿಟ್ಟು ಅನ್ಯಾಯದ ಕಡೆ ವಾಳ್ತಾ ಇದ್ದಾರೋ, ಯಾವ ಪೊಲೀಸರು ನ್ಯಾಯವನ್ನ ಕೊಡಿಸ್ಬೇಕು, ಲಾ ಅಂಡ್ ಆರ್ಡರ್ನ ಮೇಂಟೈನ್ ಮಾಡಬೇಕು, ಬರೀ ಲಾಡಿ ಬಿಚ್ಚೋದು, ಲಾಡಿ ಬಿಚ್ಚಿ ನಾನು ಹನಿ ಟ್ರ್ಯಾಪ್ ಅನ್ನೋದು, ಇನ್ನೊಬ್ಬ ಎಂಟಿಗೆ ಎರಡು ಕೆಜಿ ಒಡವೆ ಮಾಡಿಸ್ಕೊಡೋದು, ಇನ್ನೊಬ್ಬನ್ ಗಾಂಜಾ ಮಾರ್ ತಗೊಳಕೋಣದು, ಇನ್ನೊಬ್ಬ ಅಲ್ಸೂರ್ ಗೇಟೋನು ಮತ್ತೆ ಏನಪ್ಪ ಇನ್ನೊಬ್ಬ ಯಾರಪ್ಪ ಕೋರ್ಮಂಗಲ್ದವನು ಆ ಪಬ್ಬುಗಳನ್ನ ಬಾರ್ಗಳನ್ನ ಓಪನ್ ಮಾಡಿಸ್ಕೊಂಡು ಕೋಟಿ ಕೋಟಿ ತಿಂಗಳು ತಿಂಗಳು ಲಂಚ ತಗೊಳೋದು, ದೇವನಹಳ್ಳಿ ಪಿ ಎಸ್ ಐ ಪೋಸ್ಕೋ ಕೇಸ್ಗೆ ಒಂದ್ ಲಕ್ಷ ರೂಪಾಯಿ ಲಂಚ ತಗೊಳೋದು, ಮೈಸೂರಲ್ಲಿ ಸಿ ಸಿ ಬಿ ಪೊಲೀಸ್ ಅನ್ಕೊಂಡು ಕುಡ್ದು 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 ತೂಗಾಡೋದು, ಆಮೇಲೆ ಎಸ್ ಐ ಟಿನಲ್ಲಿ ಹುಚ್ಚಾಟ ಮೆರೆಯೋದು, ಬೆಳ್ತಂಗಡಿನಲ್ಲಿ ನ್ಯಾಯ ಕೇಳಕ್ ಹೋದ್ರೆ ಎಸ್ ಐ ಟಿಗೆ ಒಂದು ರೆಪ್ರೆಸೆಂಟೇಷನ್ ಕೊಡೋಕೋರೆ ಅಲ್ಲ, ತಹಸೀಲ್ದಾರ್ಗೆ ರೆಪ್ರೆಸೆಂಟೇಷನ್ ಕೊಡೋಕೋರೆ ಅವ್ರನ್ನೆಲ್ಲ ತುಂಬ್ಕೊಂಡು ಹೋಗೋದು. ಕೇಳ್ಬೇಡ ಬೆಳ್ತಂಗಡಿಯಲ್ಲಿ ನ್ಯಾಯ ಕೇಳ್ಬೇಡ, ಕೇಳ್ಬ್ಯಾಡ ನ್ಯಾಯ ಕೇಳ್ಬ್ಯಾಡ. ಇದೇ ಗುರು ಹಾಡು ಬರೋದು, ಬೇರೆ ಏನು ಬರ್ತಾ ಇಲ್ಲ, ಹೆಂಗೋ ಹೇಳ್ಬಿಟ್ಟೆ. ಒಂದಂತೂ ನಿಜ, the the corrupt has to be shown the doors. We are living in the republican democratic setup. ನಾವು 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 ಬಾಳ್ತಾ ಇರೋದು ಪ್ರಜಾತಂತ್ರ ವ್ಯವಸ್ಥೆನಲ್ಲಿ, ಗಣತಂತ್ರ ಅನ್ನೋ ವ್ಯವಸ್ಥೆನಲ್ಲಿ. ಒಬ್ಬ ಒಂದು ಸಾಮಾನ್ಯ ಹೆಣ್ಮಗಳು ಕೂಡ ದೇಶದ ರಾಷ್ಟ್ರಪತಿ ಆಗ್ಬೋದು. ಒಬ್ಬ ಟೀ ಮಾರೋನು ಮೂರು ಬಾರಿ ಪ್ರಧಾನಿ ಆಗಿದ್ದಾನೆ. ಹಾಗಾಗಿ ಈ ದೇಶದಲ್ಲಿ ಏನು ಬೇಕಾದ್ರೆ ಆಗ್ಬೋದು, ಬಟ್ ಪ್ರಜಾತಂತ್ರವನ್ನ ನಾವು ಸುಸೂತ್ರಲ್ಲಿ ಇಡಬೇಕು ಅಂತಂದ್ರೆ ಕಾನೂನಾತ್ಮಕವಾಗಿ ತಿಳ್ಕೊಂಡಿರ್ಬೇಕು. ಬೆಳ್ತಂಗಡಿಯವರಿಗೆ ಯಾಕೆ ಕಾನೂನ ಸಂಕಟಗಳು ಅಂತಂತಂದ್ರೆ, ಹೋರಾಟ ಅಂದ್ರೆ ಬರೀ ಬೀದಿನ ಇಳಿದು ಮಾಡೋದಂತಲ್ಲ, ಜೊತೆನಲ್ಲಿ ಕಾನೂನಾತ್ಮಕ ಇಂಜೆಕ್ಷನ್ ಕೂಡ. ನನಗೆ ಗೊತ್ತಿಲ್ಲ, ಗಿರೀಶ್ ಮಟ್ಟಣ್ಣವ್ರು ಸ್ವಲ್ಪ ತಲೆ ಓಡಿಸ್ಬೇಕು ಅಂತ ನನಗನ್ಸುತ್ತೆ. ಅಥವಾ ತಲೆ ಇರುವಂತ ವ್ಯಕ್ತಿಗಳನ್ನ ಆ ಬೆಳ್ತಂಗಡಿನಲ್ಲಿ ಒಂದಷ್ಟು ಯಾರಾದರೂ ಕಾನೂನಾತ್ಮಕವಾಗಿ ಗೊತ್ತಿದ್ರೆ ಅವರನ್ನ ಇನ್ವಾಲ್ವ್ಮೆಂಟ್ ಮಾಡ್ಕೊಂಡ್ರೆ ಬೆಳ್ತಂಗಡಿ ಹೋರಾಟಕ್ಕೆ ಒಂದು ಬೆಳಕು ಸಿಗುತ್ತದೆ. ಇಲ್ಲ ಪೊಲೀಸರು ಎತ್ತಾಕೊಂಡು ಹೋಯ್ತಾರೆ, ಆಮೇಲೆ ಒಬ್ಬ ಹೆಣ್ಮಗಳು ಬಾಯಿ ಕಿಚ್ಕೊಂಡು ಕಿಚ್ಕೊಂಡು ಅದನ್ನ ಮಾಧ್ಯಮಕ್ಕೆ ಹೇಳ್ಬೇಕಾಗತ್ತೆ. So when you are constitutionally right, ಒಂದ್ ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ. ಒಂದೇ ಒಂದು ಬೆಳ್ತಂಗಡಿಲಿ ಹೋರಾಟ ಮಾಡ್ತಾರೆ, ಒಂದೇ ಒಂದು, ನೀವು ಸಾವಿರ ಜನ ಇರ್ರಿ, ಹತ್ತು ಜನ ಅಡ್ವೊಕೇಟ್ ಮಾಡ್ಕೊಳ್ಳಿ. I am repeating once again, ನೀವು ಸಾವಿರ ಜನ ಹೋರಾಟ ಮಾಡೋಕ್ಕೆ ಅಲ್ಲಿ ಪ್ರತಿದಿನ ಬೆಳ್ತಂಗಡಿಲಿ ಸೇರಿ ಹತ್ತು ಜನ, ಆ ಸಾವಿರ ಜನರಲ್ಲಿ ಹತ್ತು ಜನ ಅಡ್ವೊಕೇಟ್ ಇದ್ರೆ ಆ ಗುಂಪಿಗೆ ಆನೆ ಬಲ ಬರುತ್ತೆ. ಅವ್ರು ಏನ್ ಮಾಡೋದು ಬೇಡ, ಸುಮ್ಮನೆ ಅಡ್ವೊಕೇಟ್ ಆಗಿ ಕೋಟ್ ಹಾಕೊಂಡಿದ್ರು ಕೂಡ ಆನೆ ಬಲ. ಅದನ್ನ ನೀವು ಮಾಡಿದ್ರೆ ನೀವು ಸೇಫು. ನಿಮ್ಮ ಹೋರಾಟದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಡ್ವೊಕೇಟ್ಸ್ ಇದ್ರೆ ಅದಕ್ಕೆ ಬೆಲೆ ಬರುತ್ತೆ. ಪೊಲೀಸರು ಭಯ ಬೀಳದೆ ಅಡ್ವೊಕೇಟ್ಗಳಿಗೆ. ಅಡ್ವೊಕೇಟು ನಿಮ್ ಗುಂಪಲ್ಲಿ ಇರಬೇಕು, ಅಡ್ವೊಕೇಟ್ಗಳು ನಿಮ್ ಗುಂಪಲ್ಲಿ ಇರಬೇಕು, ಅಡ್ವೊಕೇಟ್ಗಳು ನಿಮ್ಮ ಗುಂಪಲ್ಲಿ ಇರಬೇಕು. ಇಲ್ಲ ಅಂದ್ರೆ ನಿಮ್ಮನ್ನು ಎತ್ತಾಕೊಂಡು ಹೋಯ್ತಾರೆ ಪೊಲೀಸರು. ಎತ್ತಕೊಂಡು ಹೋದ್ರು ಪೊಲೀಸರು ನಿಮ್ಮನ್ನ, ಎತ್ತಾಕೊಂಡು ಹೋದ್ರು ಪೊಲೀಸರು ನಿಮ್ಮನ್ನ. This is a systematic way of no challenging the government. ಒಂದು ಸರ್ಕಾರವನ್ನ ಪ್ರಶ್ನೆ ಮಾಡಬೇಕಾದ್ರೆ, ಪೊಲೀಸರನ್ನ ಪ್ರಶ್ನೆ ಮಾಡಬೇಕಾದ್ರೆ ಸಾರ್ವಜನಿಕ ಹಿತಾಸಕ್ತಿ ಎಷ್ಟು ಇಂಪಾರ್ಟೆಂಟು, ಜೊತೆನಲ್ಲಿ ವಕೀಲರು ಕೂಡ ಅಷ್ಟೇ ಇಂಪಾರ್ಟೆಂಟು. ಬೆಳ್ತಂಗಡಿಯ ಹೋರಾಟದಲ್ಲಿ ವಕೀಲರ ವಕೀಲರ I think ನಿರ್ಲಕ್ಷ್ಯನೋ ಅಥವಾ ವಕೀಲರು ಇಲ್ಲದಿರೋ ಕಾರಣ ನಿಮಗೆಲ್ಲ ತೊಂದರೆ ಆಗ್ತಾ ಇದೆ. ಒಂದಷ್ಟು ವಕೀಲರನ್ನ.